ಈ ವೇದಿಕೆಯಿಂದ thimmesh ಅವರ ಈ ನುಡಿಸಿಂಗಾರ ಎನ್ನುವ ಕೃತಿಯನ್ನು, ಇದರಲ್ಲಿ ಎಷ್ಟು ಮೌಲಿಕವಾದಂಥ ಕೃತಿಗಳು ಅಂದರೆ ನೋಡಿ, ದ್ವೇಷ ಸಂಪಾದಿಸೋದು ಸುಲಭ, ನಿರ್ಮಲವಾದ ಪ್ರೀತಿ ಸಂಪಾದಿಸೋದು ಬಹಳ ಕಷ್ಟ. ನಮ್ಮ thimmesh ಅವರು ತಮ್ಮ ಈ ನಲವತ್ತು ವರ್ಷದ ಸಾರ್ವಜನಿಕ ಜೀವನದಲ್ಲಿ ನಡೆದು ಬಂದ ಹಾದಿಯಿಂದ ಎಷ್ಟೊಂದು ಹೃದಯಗಳನ್ನು ಗೆದ್ದು ಎಷ್ಟೊಂದು ಮನಸ್ಸುಗಳಲ್ಲಿ ಅವರು ಪ್ರೀತಿಯನ್ನು ಸೂರೆಗೊಂಡಿದ್ದಾರೆ ಅನ್ನೋದಕ್ಕೆ ಈ ನುಡಿ ಸಿಂಗಾರ ಸಾಕ್ಷಿ. ನಮ್ಮ ರಾಜು ಮಳವಳ್ಳಿಯವರು ಒಳ್ಳೆ ಕೆಲಸ ಮಾಡಿದ್ದ, ನಾನು ಅವ್ರನ್ನ ಅಭಿನಂದಿಸ್ತೀನಿ. ರಾಜು ಮಳವಳ್ಳಿಯವರು.
ನೀವೆಲ್ಲ ಏನು ನೋಡಿದ್ದೀರಾ? ಏ ಕನ್ನಡ ಚಳವಳಿಗೆ ಓಡಾಡ್ತಾಯಿದ್ರು, ಹಂಗೆ ಮಾಡ್ತಾಯಿದ್ರು, ಹಿಂಗೆ ಮಾಡ್ತಾಯಿದ್ರು, ಕನ್ನಡಕ್ಕೋಸ್ಕರ ಓಡಾಡ್ತಾಯಿದ್ರು, ಗಾಯಕರು, ನಟರು ಎಲ್ಲ ನೀವು ಹೇಳ್ತಾ ಇದ್ದೀರ. ಆದರೆ ಅವರಲ್ಲಿರ್ತಕ್ಕಂಥ ಮಾನವೀಯ ಗುಣಗಳನ್ನ ಅವ್ರ ತಾಯಿ ಪುಟ್ಟರಸಮ್ಮವ್ರು ನನಗೆ ಅರ್ಧ ಗಂಟೆ ಹೇಳಿದ್ರು. ಏನೇನು ಹೇಳಿದ್ರು ಹೇಳಿ? ನಾಲ್ಕು ಜನ ತಮ್ಮದಿರು, ಐದು ಜನ ಅವರು, ಅವ್ರಿಗೆ ಎಂಟು ವರ್ಷ ಮಕ್ಕಳಿರ್ಲಿಲ್ವಂತೆ. ಆಮೇಲೆ ಇಬ್ಬರು ಹೊರಟೋದ್ರಂತೆ, ಗೊತ್ತಾಯ್ತಾ? ಆಮೇಲೆ ಹಿರಿಯ ಮಗನಾಗಿ thimmesh ಹುಟ್ಟಿದ್ದು, ಅವರಿಂದ ನಾಲ್ಕು ಜನ ಗಂಡು ಮಕ್ಕಳು, ಇದನ್ನೆಲ್ಲ ಹೇಳಿದ್ರು. ತಿಮ್ಮೇಶಿಂದು ಅಷ್ಟೇ, ಅಷ್ಟಕ್ಕೆ ಇಲ್ಲಿ ಬಂದ ಬೆಂಗಳೂರಿಗೆ ಸೇರಿಕೊಂಡ, ಆಮೇಲೆ ಕೆಲ್ಸಕ್ಕೆ ಸೇರಿಕೊಂಡ ಅಂತ ಅಲ್ಲ, ತಾನು ಹುಟ್ಟಿದ ಊರನ್ನ ತನ್ನ ತಮ್ಮಂದಿರನ್ನ ಯಾವ ರೀತಿ ಕರ್ಕೊಂಬಂದು ಬೆಂಗಳೂರಲ್ಲಿ ಓದಿಸಿ ಬೆಳೆಸಿ ಕೆಲಸ ಕೊಡಿಸಿ ಮದುವೆ ಮಾಡಿಸಿದ್ರು ಅನ್ನೋದನ್ನ ಅವರು ಹೇಳಿದ್ರು ಹೆಮ್ಮೆಯಿಂದ, ನನ್ನ ಮಗ ಹಿಂಗೆ ಮಾಡ್ದ ಅಂತ. ಇಬ್ಬರು ತಮ್ಮದಿರನ್ನ, ಮೂರು ಜನ ತಮ್ಮದಿರನ್ನ ಯಾವ ರೀತಿ ಓದಿಸು, ಒಬ್ಬರು ಮಾತ್ರ ಹಳ್ಳಿನಲ್ಲಿ ಎಲ್ಲ ನೋಡ್ಕೊಂಡಿದ್ದಾರಂತೆ.
ಅಚ್ಚಕ್ಕಿ ಇದ್ದಾಗ ನುಚ್ಚಕ್ಕಿ ಹಂಗ್ಯಾಕೆ, ಅಚ್ಚಕ್ಕಿ ಇದ್ದಾಗ ನುಚ್ಚಕ್ಕಿ ಹಂಗ್ಯಾಕೆ, ಇಚ್ಚಾಳಗಾತಿ ನನ್ನ ಅಡೆದವ ಇದ್ದಾಗ ಮಿಕ್ಕವರ ಸಂಘ ನನಗ್ಯಾಕೆ ಅಂತ ಒಂದು ಜಾನಪದ. ಇಲ್ಲಿರುವಂಥ ಎಲ್ಲ ಅಚ್ಚಕ್ಕಿ ಅಂತ ಹಸನ್ಮುಖ ಮತ್ತು ಹೃದಯ ಶ್ರೀಮಂತಿಕೆ ತುಂಬಿರುವಂಥ ಈ ಸಭಾಂಗಣ, ಪರಮಪೂಜ್ಯರ ಸಾನ್ನಿಧ್ಯ, ಬದುಕಿನ ಅನುಭವಗಳ ಮೂಸೆಯನ್ನ ಹೊತ್ತು ಮಾಗಿರುವಂಥ ಜೀವಗಳು ಪರಿಮಳವನ್ನು ಸೂಸ್ತಾ ಇರುವಂಥ ವೇದಿಕೆ. ನಾನಾದರೂ ರಂಗನ ಮುಂದೆ ಸಿಂಗನೆ ಅಂತ ಒಂದು ಮಾತಿದೆ. ಮೊಮ್ಮಗ ತಾತನಿಗೆ ಕೆಮ್ಮೋದು ಹೇಳ್ಕೊಟ್ಟಂಗೆ ಆಗ್ಬಿಡುತ್ತೆ ನಾನೇನಾದ್ರು ಮಾತಾಡಕ್ ಹೋದ್ರೆ. ನನಗೆ ಪಾಳಗ ಉಳಿದಿರೋದು ನಮ್ಮವ್ವ ಹೇಳುವಂಥ ಗಾದೆ ಮಾತು, ಉಪ್ಪಿಕ್ಕಿದವ್ರನ್ನ ಮುಪ್ಪಿನ ತನಕ ನೆನೆಬೇಕು ಕಣ ಮಗ ಅಂತಾರೆ. ನಾನು ಇವತ್ತು ಇಲ್ಲಿ ನಿಲ್ಬೇಕಾದ್ರೆ ಈ ಸಮಾಜ, ಹಲವಾರು ಜನ ಸ್ನೇಹಿತರು, ಊರೆಲ್ಲ ನೆಂಟರು ಕೇರೆಲ್ಲ ಬಳಗ ಅನ್ನೋ ರೀತಿನಲ್ಲಿ ನನ್ನನ್ನು ಬಸವಣ್ಣವ್ರ ವಚನದ ರೀತಿ ಇವನ್ಯಾರವ ಇವನ್ಯಾರವ ಎಂದೆನಿಸದಿರಯ್ಯ, ಇವನಮ್ಮವ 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 ಅಂಥೇಳಿ ನನ್ನನ್ನು ಆತ್ಕೊಂಡವರು ಬದುಕಿನಲ್ಲಿ. ಒಂದು ತೆಂಗಿನ ಮರ ಎತ್ತರಕ್ಕೆ ಬೆಳೆದ್ರೆ ಅದರ ಅಡಿಯಿಂದ ಆ ಗರಿಗಳು ಆಯಾ ಹಂತದಲ್ಲಿ ಬೆಂಗಾವಲಾಗಿ ನಿಂತಿರುತ್ತಂತೆ. ಮರ ಎತ್ತರಕ್ಕೆ ಬೆಳೆದ್ರು ಆ ಗರಿಗಳ ಗುರುತು ಮರದಿಂದ ಮಾಸೋಗಿರಲ್ಲ. ಈ thimmesh ಅಂತ ವ್ಯಕ್ತಿ ಈ ರೀತಿ ಆಗ್ಬೇಕಾದ್ರೆ ಅಸಂಖ್ಯಾತ ಜನರ ಬೆಂಬಲ, ಪ್ರೋತ್ಸಾಹ, ಕರುಣೆ, ವಾತ್ಸಲ್ಯ, ಮಮತೆ, ಸಹಾಯ, ಸಹಕಾರ, ಬೆಂಬಲ, ಬೈಗುಳ, ಟೀಕೆ, ಟಿಪ್ಪಣಿ ಎಲ್ಲವೂ ಆಗಿ ಇವನೊಬ್ಬ thimmesh. ನಮ್ಮವ್ವ ಹೇಳ್ತಾಳೆ, ಅಡಿಕೆ ಮರ ಬೆಳೆದಂಗೆ ಬೆಳೆದಿದ್ಯಾ, ತಗ್ಗಿ ಬಗ್ಗಿ ನಡೆಯೋ ಬೇಕಪ್ಪ ಅಂತ.
ನಾ ನಾಗೇಗೌಡರು ಕಟ್ಟಿದಂಥ ಜನಪದದ ಆ ಒಂದು ಕಲಾ ದೇಗುಲವನ್ನು ಸುಂದರವಾಗಿ ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ನಮ್ಮ ಗೀಚಿ ಬೋರ್ಲಿಂಗಯ್ಯನವರು ಕನ್ನಡ ವಿಶ್ವವಿದ್ಯಾನಿಲಯದಲ್ಲಿ ಉಪಕುಲಪತಿ ಕುಲಪತಿಗಳಾಗಿ ಕೆಲಸವನ್ನು ಮಾಡಿದಂಥವರು. ಮತ್ತು ಪ್ರಾರಂಭದಲ್ಲಿ ತುಂಬಿ ತುಳುಕ್ತಾ ಇತ್ತು, ಖಾಲಿಯಾಗಿದೆ. ಹೋಗಲಿಕ್ಕೆ ನೈಜವಾದ ಕಾರಣಗಳಿದ್ದರೆ ಏನು ಸಂತೋಷ. ಆದರೆ ನಮ್ಮ ಇಲ್ಲಿ ನಾಡೋಜ ಗುರು ಡಾಕ್ಟರ್ ಚನ್ನಬಸಪ್ಪನವರು ಕುಳಿತಿದ್ದಾರೆ. ಹಿರಿಯ ಜನಪದ ವಿದ್ವಾಂಸರು, ಶ್ರೇಷ್ಠ ಸಾಹಿತಿಗಳು. ದೇಹದ ಹಲವಾರು ಇತಿಮಿತಿಗಳ ಮಧ್ಯದಲ್ಲಿಯೂ ಕೂಡ ಇಷ್ಟು ಹೊತ್ತಾದರೂ ಕೂಡ ಅಷ್ಟೇ ಪ್ರೀತಿಯಿಂದ ಕುಳಿತಿದ್ದಾರೆ. ಅವರಾದ್ರೂ ಕೂಡ ಕೆಲವರಿಗೆ ಪ್ರೇರಕ ಆಗಬೇಕು, ಪ್ರೇರಣೆ ಆಗಬೇಕು. ಸದಾ ಹಿಂದಿನಂತೆಯೇ ಮೌಲ್ಯಯುತವಾಗಿರ್ತಕ್ಕಂಥ ಮಾತುಗಳನ್ನು thimmesh ಅವರಿಗೆ ಅವರ ಮಾತುಗಳ ಮುಖಾಂತರ ಹಾರಿಸಿದ್ದಾರೆ. ಇನ್ನೋರ್ವರು ಯಾವುದೇ ವೇದಿಕೆಗೆ ಹೋದರೆ ಅವರಿಗೆ ತುಂಬ ಸಂತೋಷ ಅಂತಕ್ಕಂತಹದ್ದು, ನೋಡಿ ನನ್ನ ಶಿಷ್ಯ ಎಷ್ಟು ಚಂದ ಮಾತನಾಡ್ತಿದ್ದಾನೆ.